ಆ, ತುಂಬಾನೇ ಖುಷಿ ಆಯ್ತು. ಫಸ್ಟ್ ಟೈಮ್ ನನ್ನ ಮೂವಿ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರ್ಬೇಕು ಅಂತ ಕೇಳ್ಕೊಂತೀನಿ. ರಿಲೀಸ್ ಆಗಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ಸ್ಟೋರಿ. ನೀವೆಲ್ಲರೂ ಕೂಡ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you.
Audience reaction ಬಗ್ಗೆ ಏನು? ಆಡಿಯನ್ಸ್.
ಎಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ರು. ಹಾಗೆ ಕಂಗ್ರಾಟ್ಸ್ ಅಂತ ಕೂಡ ಹೇಳಿದ್ರು, ಆಲ್ the best ಅಂತ ಕೂಡ ಹೇಳಿದ್ರು ಫ್ಯೂಚರ್ಗೆ. ನಿಮ್ ಕಡೆ ನಿಮ್ ಪ್ರೀತಿ ಪ್ರೋತ್ಸಾಹ ಕೂಡ ಇರ್ಬೇಕು ಅಂತ ಕೇಳಿ.
ನೋಡ್ಕೊಂಡು ಬರ್ತಾ ಇದೀವಿ. ಆಡಿಯನ್ಸ್ ಎಲ್ಲರೂ ಖುಷಿಯಾಗಿದ್ದಾರೆ. ಕಂಟೆಂಟ್ ಚೆನ್ನಾಗಿದೆ, ರೆಸ್ಪಾನ್ಸ್ ತುಂಬಾ ಒಳ್ಳೇದಾಗಿದೆ. ನೀವೇ ನೋಡ್ಬೋದು ನಮ್ಮ ರಿವ್ಯೂ. ದಯವಿಟ್ಟು ಎಲ್ಲರೂ ಸ್ಕೂಲ್ ಮಕ್ಕಳು ಬಂದು ನಮ್ಮ ಸಿನಿಮಾ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದೀನಿ. ಎಲ್ಲೆಲ್ಲಿ ಚಿತ್ರಮಂದಿರಗಳಿದೆಯೋ ಅಲ್ಲೆಲ್ಲ ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಬರೀ ಐವತ್ತು ರೂಪಾಯಿ ಮಾಡಿದ್ವಿ. ದಯವಿಟ್ಟು ಆ ಸಿನಿಮಾ ನೋಡ್ಬಿಟ್ಟು ನಮ್ಮನ್ನ ಆಶೀರ್ವದಿಸಿ. Thank you.
Sir, family ಜೊತೆ ನೋಡಿದ್ರಿ, ನಿಮಗೆ ಯಾವ್ದಾದ್ರು ಬೆಸ್ಟ್ ರಿವ್ಯೂ ಅಂತ ಯಾರಾದ್ರು?
ನಾನು ಕೇಳ್ಕೊಂಡಿಲ್ಲ, ನಾನು ಈಗ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇದೀನಿ.
ಆಡಿಯನ್ಸ್ ಆಡಿಯನ್ಸ್ ನಿಮ್ಮ ಆಕ್ಟಿಂಗ್ ಬಗ್ಗೆ?
ಇಲ್ಲ, ಚೆನ್ನಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. There is no negative point ಯಾರು ಹೇಳೇ ಇಲ್ಲ. ಸೊ ಎಲ್ರಿಗೂ ಚೆನ್ನಾಗಿ ಅನ್ಸಿದೆ. ಮಕ್ಕಳು ಬಂದ್ ನೋಡ್ಬೇಕಂತ ಹೇಳ್ತಾ ಇದಾರೆ. ದಯವಿಟ್ಟು ಎಲ್ರು ಬಂದು.
ಸೊ ನಿಮ್ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ, ಅದ್ರ ಬಗ್ಗೆ ಏನಾದ್ರು?
ಅದೇ ಸರ್, ನನ್ ನನ್ಗೆ ಅಡ್ವಾಂಟೇಜ್ ಅದು ಪ್ರೆಸೆನ್ಸ್ ಜಾಸ್ತಿ ಚೆನ್ನಾಗಿ ಬಂದಿದೆ ಅಂತಿದ್ರೆ. Thank you, ಎಲ್ಲರೂ ಆಶೀರ್ವದಿಸಿ. ಹಾಗೆ ಇನ್ನೂ ಒಳ್ಳೆ ಚಾನ್ಸ್ ಬರ್ಲಿ ಅಂತ ನಾನು.